ಇಂದಿರಾ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ, ಕರ್ನಾಟಕ ರಾಜ್ಯದ ದೇವರಾಜ ಅರಸು ಇದ್ದಾಗ ಬಡವರಿಗೆ ಬೇಕಾದ ಅನೇಕ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಇಪ್ಪತ್ತು ವರ್ಷ ಆರ್ಥಿಕ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗೆಯೇ ಅನೇಕ ಕಾರ್ಯಕ್ರಮ, ಬ್ಯಾಂಕ್ ರಾಷ್ಟ್ರೀಕರಣ ಇರ್ಬೋದು, ಋಣ ಪರಿಹಾರ ಕಾಯ್ದೆ ಇರ್ಬೋದು, ಜೀತ ಪದ್ಧತಿ ರದ್ದತಿ ಇರ್ಬೋದು, ಆ ಜೊತೆಯಲ್ಲಿ ಪ್ರಗತಿಪರ ಭೂ ಮಸೂದೆ ಕಾನೂನು ಜಾರಿ ಮಾಡಿರ್ತಕ್ಕಂಥ ಕೀರ್ತಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಂದಿರಾ ಗಾಂಧಿ ಜೀವಿತ ಕಾಲದಲ್ಲಿ ರಾಜೀವ್ ಗಾಂಧಿ ಅಧಿಕಾರಕ್ಕೆ ಬರಲಿಲ್ಲ, ಇದು ಕೂಡ ತಾವು ತಿಳ್ಕೊಳ್ಳಿ. ವಂಶ ಪಾರಂಪರ್ಯದ ಮಾತನ್ನು ಹೇಳ್ತಕ್ಕಂಥವರಿಗೆ ನಾನು ಸವಾಲು ಕೊಡ್ತೇನೆ. ಅವರು ಜೀವಂತ ಇರುವಾಗ ರಾಜೀವ್ ಗಾಂಧಿ ಅವರು ಯಾವುದೇ ಅಧಿಕಾರ ಸ್ಥಾನದಲ್ಲಿ ಇರಲಿಲ್ಲ. ಇಂದಿರಾ ಗಾಂಧಿ ಸತ್ತ ಮೇಲೆ, ತೀರ್ಕೊಂಡ ಮೇಲೆ ಅವರು ದೇಶಕ್ಕಾಗಿ ಪ್ರಾಣವನ್ನು ಅರ್ಪಣೆ ಮಾಡಿದ ಮೇಲೆ ಅರ್ಪಣೆ ಮಾಡಿದ್ದಾರೆ, ಅವರು ಹತ್ಯೆ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ಮಾತು. ಅರ್ಪಣೆ ಪ್ರಾಣ ಪ್ರಾಣವನ್ನು ಕೊಟ್ಟಿದ್ದಾರೆ ಈ ದೇಶಕ್ಕೆ. ಕೊಟ್ಟ ನಂತರ ಬಹುಶಃ ರಾಜೀವ್ ಗಾಂಧಿ ಅವರು ರಾಜಕೀಯಕ್ಕೆ ಬಂದರು ಅಂತ ಹೇಳೋದನ್ನು ನಾವು ಅರ್ಥ ಮಾಡಬೇಕು. ಸಂಜಯ್ ಗಾಂಧಿ ಅವರು ನಾಯಕತ್ವ ಪಕ್ಷ ಇದ್ರು ಕೂಡ ಅವರಿಗೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. ನಾವು ಸ್ವಲ್ಪ ವಿಚಾರಾತ್ಮಕವಾಗಿ ಯೋಚನೆ ಮಾಡ್ತಾ, ನಾವು ಯಾರು ಬಿಜೆಪಿ ಸುಳ್ಳು ಸುಳ್ಳು ಮಾತಾಡ್ತಾರೆ ಅದಕ್ಕೆ ನಮ್ಗೆ ಸರಿಯಾದ ಉತ್ತರವನ್ನು ನಾವು ಕೊಡಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಕೂಡ ರಾಜ್ಯಸಭೆಯ ಲೋಕಸಭೆಯ ಚುನಾವಣೆ ಯಾವಾಗ ಬಂತು? ರಾಜೀವ್ ಗಾಂಧಿ ಇರುವಾಗ ರಾಹುಲ್ ಗಾಂಧಿ ಅವಕಾಶ ಬರಲಿಲ್ಲ. ಇದು ಕೂಡ ಇದು ಒಂದು ಇತಿಹಾಸವನ್ನು ನೀವು ತಿಳ್ಕೊಳ್ಬೇಕು. ಕಾಂಗ್ರೆಸ್ ಪಕ್ಷದ ಕಾಲದಲ್ಲಿ ಏನು ಕಾರ್ಯಕ್ರಮ ಈ ಲೋಕಸಭಾ ಕ್ಷೇತ್ರದಲ್ಲಿ ಆಗಿದೆ, ಆನಂತರ ಬಿಜೆಪಿಯ ಅಧಿಕಾರ ಬಂದ ನಂತರ ಅನೇಕ ಜನ ಲೋಕಸಭಾ ಸದಸ್ಯರಾದ್ರು. ಅವರಲ್ಲಿ ಕೂಡ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಒಂದು ಕೆಲಸ ಆಗಿದೆ ಅಂತ ತಾವು ಹೇಳಬೇಕು. ಒಂದೇ ಒಂದು ಹೇಳಿಕೊಳ್ಳುವಂತ ಕೆಲಸ ಆಗಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾವು ಈ ಸಾರಿ ನಮ್ಮ ಜಿಲ್ಲೆಯ ಜನ, ನಾವು ಬುದ್ಧಿವಂತರ ಜಿಲ್ಲೆ ಅಂತ ನಾವು ಹೇಳಿಕೊಳ್ಳುವಂತ ನಮ್ಮ ಜನ, ನಾವು ಎಲ್ಲವನ್ನ ಅಳೆದು ತೂಗಿ ಈ ಚುನಾವಣೆಯಲ್ಲಿ ನಾವು ಮತದಾನ ಮಾಡಲಿಕ್ಕೆ ಜನರನ್ನ ಪ್ರೇರೇಪಿಸಬೇಕು. ಕಾಂಗ್ರೆಸ್ ಪಕ್ಷ ಒಬ್ಬ ಸಮರ್ಥ ಅಭ್ಯರ್ಥಿಯನ್ನು ನಿಲ್ಲಿಸಿದೆ, ಹೊಸ ಮುಖವನ್ನು ನಿಲ್ಲಿಸ್ತೇವೆ. ಯಾವುದೇ ರೀತಿಯ ಕಪ್ಪು ಚುಕ್ಕಿ ಇಲ್ಲದಂತ ಒಬ್ಬ ಒಳ್ಳೆಯ ವಕೀಲರ ಕೆಲಸ ಮಾಡಿದಂತ, ಸೇವಾ ದೃಷ್ಟಿಯಿಂದ ಅನೇಕ ಸಮಾಜ ಕೆಲಸವನ್ನು ಮಾಡಿದಂತ, ಗೋಕರ್ಣನಾಥ ದೇವಸ್ಥಾನದ ಕೋಶಾಧಿಕಾರಿಯಾಗಿ, ಜನಾರ್ದನ ಪೂಜಾರಿ ಬಹಳ ನಿಕಟವರ್ತಿಯಾಗಿ, ಇವತ್ತು ಅವರ ಚುನಾವಣೆಯಲ್ಲಿ ಕೂಡ ಬಹುಶಃ ಹಣಕಾಸಿನ ವ್ಯವಸ್ಥೆಯನ್ನ ನಿರ್ವಹಣೆ ಮಾಡಿದವರು ಬಹುಶಃ ನಮ್ಮ ಪದ್ಮರಾಜ್ ಆರ್ ಪೂಜಾರಿ ಅವರು ನಮ್ಮ ಮನೆಗೆ ಕೂಡ ಬಂದಿದ್ದಾರೆ ಈ ಚುನಾವಣೆಯ ಸಂದರ್ಭದಲ್ಲಿ.
ಪದ್ಮರಾಜ್ ಆರ್ ಪೂಜಾರಿ ಅವರು ಗುರು ಬೆಳದಿಂಗಳು ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಬಡವರಿಗೆ ಬೇಕಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಒಬ್ಬ ಒಳ್ಳೆಯ ಶುದ್ಧ ಮನಸ್ಸಿನ ಶುದ್ಧ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಪದ್ಮರಾಜ ಆರ್ ಪೂಜಾರಿ ಅವರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಟಿದೆ. ನಾನು ಇಷ್ಟೆಲ್ಲ ಮಾತಾಡಿದೆ, ಲೋಕಸಭಾ ಕ್ಷೇತ್ರದೆಲ್ಲ ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಅವರಿಗೆ ಅವಕಾಶ ಸಿಕ್ಕಿದಾಗ ಯಾವುದೇ ಕೆಲಸವನ್ನು ಮಾಡಿಲ್ಲ. ಇವತ್ತು ನಾವು ಪದ್ಮರಾಜ ಆರ್ ಪೂಜಾರಿ ಗೆಲ್ಲಿಸುವ ಮೂಲಕ ಈ ಭಾಗದ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಹೊಸ ಮುನ್ನುಡಿಯನ್ನ ಬರೀಬೇಕು, ಅಭಿವೃದ್ಧಿಯ ಮುನ್ನುಡಿ. ಅಭಿವೃದ್ಧಿಯ ಮುನ್ನುಡಿಯನ್ನು ಬರೀಲಿಕ್ಕೆ ನೀವು ಪದ್ಮರಾಜ ಆರ್ ಪೂಜಾರಿ ಅವರಿಗೆ ನಿಮ್ಮ ಮತವನ್ನು ಕೊಡಿಸುವಂತ ಕೆಲಸವನ್ನ ಪ್ರೀತಿಯ ಕಾರ್ಯಕರ್ತರು ನೀವು ಮಾಡಬೇಕು. ನಾನೊಂದು ಕಡೆಗೆ ಒಂದು ವಿನಂತಿ, ಇನ್ನು ಕೆಲವೇ ದಿವಸ ಇರ್ತಕ್ಕಂಥದ್ದು. ಈ ಕೆಲವೇ ದಿವಸದಲ್ಲಿ ಎಲ್ಲ ಕಾರ್ಯಕರ್ತರು ಒಂದು ಹತ್ತು ಇಪ್ಪತ್ತು ದಿವಸ ನಿದ್ದೆ ಬಿಡಬೇಕು. ನಿಮಗೆ ಯಾವುದೇ ಕೆಲಸ ಇಲ್ಲ, ಮದುವೆ, ಮೊಸರ, ಗುಡ್ಡ, ಇನ್ನೊಂದು ಯಾವುದು ಕೂಡ ಅದನ್ನು ನಿಲ್ಲಿಸಿ ಪಕ್ಷದ ಕೆಲಸವನ್ನು ಮಾಡ್ತಕ್ಕ ಕೆಲಸವನ್ನು ಮಾಡಬೇಕು. ನಿಮಗೆ ಇಪ್ಪತ್ತು ದಿವಸ ನಿಮ್ಮ ಪರವಾಗಿ ಅವರು, ನೀವು ಕೆಲಸ ಮಾಡಬೇಕು ಅವರ ಪರವಾಗಿ. ಅವರು ಉಳಿದ ಐದು ವರ್ಷ ನಿಮ್ಮ ಪರವಾಗಿ ನಿದ್ದೆ ಬಿಟ್ಟು ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಖಂಡಿತ ನನಗೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ಪದ್ಮರಾಜ ಆರ್ ಪೂಜಾರಿ ಅವರನ್ನ ಗೆಲ್ಲಿಸ್ತಕ್ಕ ಕೆಲಸವನ್ನ ನಾವು ಮಾಡುವ, ಮತ್ತೆ ಅದರ ಫಲಿತಾಂಶವನ್ನ ನಾವು ಪಡೆದುಕೊಳ್ಳುವ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ನಾನು ಒಂದು ಮಾತನ್ನ ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿ ಅವರಿಗೆ, ಜನಾರ್ದನ್ ಪೂಜಾರಿ ಅವರಿಗೆ, ಆಸ್ಕರ್ ಫರ್ನಾಂಡಿಸ್ ಅವರಿಗೆ, ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ, ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ ಜೈ.
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಂತಹ ಸನ್ಮಾನ್ಯ ಇನಾಯತ್ ಅಲಿ ಅವರು ಎರಡು.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.